ಸ್ಟಿಕ್ಕರ್ ತಂದಿದ್ದೀನಿ ಹಾಕಕ್ಕೆ. ಹಾಕಾದ್ಮೇಲೆ ಒಂದು ತೋರಿಸ್ತೀನಿ ನೋಡಿ. ಸ್ಟಿಕ್ಕರ್ ಹಾಕ್ತಾ ಇದ್ದೀವಿ ಇದು ಈ ಬೋರ್ಡ್ಗೆ.
ಎಲ್ಲರಿಗೂ ಬಾಬು ಐಡಿ ಅವ್ರಿಗೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಬಣ್ಣ ಹೊಡೆದಿದ್ರು, ನಮ್ಮ ಮೈಸೂರು ಮಳವಳ್ಳಿ ಮಳವಳ್ಳಿ ರೋಡು ಬಣ್ಣ ಹೊಡೆದಿದ್ರು.
ಮೈಸೂರು ಮಳವಳ್ಳಿ ರೋಡು.
ಬಾಬು ಅವ್ರು ನೋಡಿದ್ರು. ಬಾಬು ಅವ್ರು ನೋಡ್ಬಿಟ್ಟು ಅವರು ಸ್ವಂತ ಅವರ ದುಡ್ಡಲ್ಲಿ ಬಂದು ಒಂದು ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ ಜನಗಳಿಗೆ. ಇಲ್ಲಿ ಟ್ರಾಫಿಕ್ ಹೋಗೋವ್ರಿಗೆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ. ಎಲ್ಲ ರೆಡ್ಡು ಇದನ್ನು ತಂದು ಬ್ಲೂನು ಎಲ್ಲ ತಂದಿದ್ದಾರೆ. ಅವ್ರ ಪೇಜ್ಗೆ ಎಲ್ಲರೂ ಫಾಲೋ ಮಾಡಿ, ಅವ್ರಿಗೂ ಒಳ್ಳೇದಾಗ್ಲಿ. ಜನಗೆ ಒಳ್ಳೆ ಕಾರ್ಯ ಜನಗೋಸ್ಕರ ಮಾಡ್ತಾ ಇದ್ದಾರೆ. ನಮಗೂ ಖುಷಿ ತರ್ತಾ ಇದೆ. ನಾವು ನೋಡ್ಕೊಂಡು ಹೋಯ್ತಾ ಇದ್ವು.
ಇದು ನಮ್ಮ ಬನ್ನೂರಿನ ಕಾವೇರಿ ಬ್ರಿಡ್ಜ್. ಬಣ್ಣ ಹೊಡೆದಿದ್ದಾರೆ, ಆದ್ರೆ ನಾವು ರೇಡಿಯಂ ಸ್ಟಿಕ್ಕರ್ ವರ್ಕ್ ಮಾಡೋದು ಸ್ಟಿಕ್ಕರ್ ಇತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಇಲ್ಲಿ ಹಾಕ್ತಾ ಇದ್ದೀನಿ. ರಾತ್ರಿ ಹೊತ್ತು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಅಲ್ಲಿಂದ ಅಲ್ಲಿವರೆಗೆ ಎಷ್ಟೈತದ ಅಷ್ಟು ನನ್ನ ಕೈಲಿ ಆದಷ್ಟು ನಾನು ಹಾಕ್ತಾ ಇದ್ದೀನಿ. ಇದು ಮತ್ತೆ ವಿಡಿಯೋ ಬಂದರೆ ಶೇರ್ ಮಾಡಿ, ಮತ್ತೆ ನನ್ನ ID Babu Bannur ಅಂತ ಫಾಲೋ ಮಾಡಿ. ರೇಡಿಯಂ ರಿಫ್ಲೆಕ್ಟ್ರು ಯಾರು ಇದಕ್ಕೆ ದುಡ್ಡು ಕೊಟ್ಟಿಲ್ಲ, ನಮ್ಮ ಅಂಗಡಿಯಿಂದ ತಗೊಬಂದು ಅಂಟಿಸ್ತಾ ಇದ್ದೀನಿ. ನಂಗೇನು ಬೇಡ, ಫಾಲೋ ಮಾಡಿ, ಶೇರ್ ಮಾಡಿ. Come, come. Follow me, follow me, follow me. उधर भी लगाना था ना रफी, हाँ? इधर भी इधर भी लगा। अस्सलाम वालेकुम।
ನಮಸ್ತೆ, ಸತ್ ಶ್ರೀ ಅಕಾಲ್, ಜೈ ಹಿಂದ್, ಜೈ ಕರ್ನಾಟಕ. ಇದೇನಂದ್ರೆ ಈಗ ನಮ್ಮ ಬನ್ನೂರಿನ ಕಾವೇರಿ ಸೇತುವೆಗೆ ಬಣ್ಣ ಹೊಡೆದಿದ್ದಾರೆ. ಬಣ್ಣ ಹೊಡೆದಾಗ ರಿಫ್ಲೆಕ್ಟೆಡ್ ಇರ್ಲಿಲ್ಲ, ಇನ್ನೂವರೆಗೆ ಹಾಕೇ ಇಲ್ಲ. ಕಟ್ಟು ತೊಳೆದಾನು ಇನ್ನೂವರೆಗೆ ಹಾಕೇ ಇಲ್ಲ ಇದು. ಅದರಿಂದ ನಮ್ಮದೇ ಒಂದು ಸ್ಟಿಕ್ಕರ್ ಅಂಗಡಿ ಇದೆ. ಆ ಸ್ಟಿಕ್ಕರ್ ಅಂಗಡಿಗೆ ಚೆನ್ನಾಗಿ ಕಾಣಲಿ ಅಂತ, ರಿಫ್ಲೆಕ್ಟ್ ಆಗಲಿ ಅಂತ ಅಲ್ಲಿಂದ ಅಲ್ಲಿವರೆಗೆ ಹಾಕಿದ್ದೀನಿ. ನೋಡಿ, ಕಾವೇರಿ ಬ್ರಿಡ್ಜ್ ನಮ್ ಚೆನ್ನಾಗಿದೆ. ಮತ್ತೆ ರೋಡು ಹಾಕಿದ್ದಾರೆ. ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ, ಸ್ಟಿಕ್ಕರ್ ಹಾಕ ಇದು ಬಣ್ಣ ಹೊಡೆದಾದ್ಮೇಲೆ ಬೇಕಾದ್ರೆ ಸ್ಟಿಕ್ಕರ್ ಹಾಕುವ ನಮ್ಮ ಕಡೆಯಿಂದ ಅಂತ ನಾನು ಹಾಕ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಇದು ನಮ್ಮ ರಾಜ್ಯದ ಕನ್ನಡ ಬಾವುಟ ಇದು. ಹೇಗೆ ಅನಿಸುತ್ತೆ ನಿಮ್ಮ ಅನಿಸಿಕೆ, ಅದ್ರ ಬಗ್ಗೆ ಒಂದು ಸ್ಮಾಲ್ ಕಮೆಂಟ್ಸ್ ಮಾಡಿ. ಇಲ್ಲಿಂದ ಅಲ್ಲಿವರೆಗೆ, ಅಲ್ಲಿಂದ ಹಾಕೊ ಬಂದಿದ್ದೀನಿ, ಮತ್ತೆ ಈಗ ಈ ಕಡೆನೂ ಹಾಕಬೇಕು, ಹಾಕೊಂಡು ಹೋಗ್ತೀನಿ. ಸ್ವಲ್ಪ ನಮ್ಮ BABU BANNUR ಅಂತ ನಮ್ಮ ID follow ಮಾಡಿ, ಸರಿನಾ? Okay, done sir. ಬರ್ತಾ ಇದ್ದೀನಿ, ನೋಡೋಣ ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ, ಅಷ್ಟು ದಿನ ಬರಲಿ. ನಮ್ಮಿಂದ ಎಷ್ಟು ಆಗುತ್ತೆ ಅಷ್ಟು ಮಾಡಿದ್ದೀನಿ. ನಾನು ವರ್ಷ ವರ್ಷ ಹಾಕ್ತಾ ಇದ್ದೀನಿ. ನೋಡೋಣ, ಆ ಕಡೆ ಕಾಣ್ತಾ ಇಲ್ಲ, ಆ ಕಡೆಗೆ ಹೋಗೋಣ ಬನ್ನಿ. Follow me. ಆ ಕಡೆ ಬನ್ನಿ, ಆ ಕಡೆ ಬನ್ನಿ. ಇವಾಗ ಸುಂದರವಾಗಿದೆ, ತುಂಬಾ ಚೆನ್ನಾಗಿದೆ. ಇಷ್ಟು ದಪ್ಪ ಹಾಕಿದ್ದಾರೆ ತಾರು. ನಾನು ಸತತವಾಗಿ ನಿಜಾಗ್ಲೂ ಅವತ್ತು ಆಗಸ್ಟ್ 15ರಂದು ನಾನು ಇಲ್ಲಿ ಬಂದೆ, ಒಂದು ಲೈವ್ ಮಾಡಿದೆ. ತುಂಬಾ ದುಃಖದಿಂದ ಮಾಡಿದೆ ನಾನು. ಯಾಕಂದ್ರೆ ನಮ್ಮ ಸ್ವಾತಂತ್ರ್ಯ ಬಂದು ನೈಟ್ ನೋಡಿ ಯಾಕೆ ಕಾಣುತ್ತೆ ಅಂತ. ಹಾಗೆ ನೋಡಿ, ಫಾಲೋ ಮೀ, ಫಾಲೋ ಮೀ. ಯಾರೂ ದುಡ್ಡು ಕೊಟ್ಟಿಲ್ಲ, ನಾನೇ. ಯಾಕಂದ್ರೆ ಎಲ್ಲ ಕಡೆನೂ ಬ್ರಿಡ್ಜ್ಗಳಿರ್ತವೆ, ಸೇತುವೆಗಳಿರ್ತವೆ, ಮತ್ತೆ ರಾತ್ರಿ ಹೊತ್ತು ತುಂಬಾ ಚೆನ್ನಾಗಿ ಕಾಣುತ್ತೆ. ರಾತ್ರಿ ಹೊತ್ತು ಚೆನ್ನಾಗಿ ಕಾಣುತ್ತೆ ರಿಫ್ಲೆಕ್ಟ್. ರಾತ್ರಿ ಹೊತ್ತು ಬರ್ತೀರಲ್ಲ ನೀವು, ಸ್ವಲ್ಪ ಅದ್ರ ಬಗ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ ಸರ್. ಪ್ರತಿ ನಮ್ಮ ಈ ರೋಡಲ್ಲಿ ಕಾವೇರಿ ಬ್ರಿಡ್ಜ್ ಇದು, ಕಾವೇರಿ ಬ್ರಿಡ್ಜ್ ಅಲ್ಲಿ ಹೋಗೋರು ನೈಟ್ ಹೋಗ್ತೀರಲ್ಲ, ಅದ್ರ ಬಗ್ಗೆ ನೋಡ್ಕೊಂಡು ಒಂದು ಸ್ಮಾಲ್ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇಲ್ಲೊಂದು ಹಾಕ್ಬೇಕು. Thank you, thank you Peer Khan ಅವರೇ. ನಮ್ಮ ಬನ್ನೂರಿನ 15ನೇ ವಾರ್ಡಿನ ಪೀರ್ ಖಾನ್ ಅಂತ ಇವ್ರ ಹೆಸರು, ಪೀರ್ ಖಾನ್ ಅಂತ. ಇವ್ರು ಕಾಂಗ್ರೆಸ್ ಮುಖಂಡರು, ನಮ್ಮ ಬನ್ನೂರಿನ ಸದಸ್ಯರು.